ಮುಂಡರಗಿ ತಾಲೂಕಾ ಮಟ್ಟದ SCSP ಮತ್ತು TSP ಪ್ರಗತಿ ಪರಿಶೀಲನಾ ಸಭೆ. ಹೌದು, ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದಲ್ಲಿ ಮುಂಡರಗಿಯ ಸಹಾಯಕ ನಿರ್ದೇಶಕ ಸಮಾಜ ಕಲ್ಯಾಣ ಇಲಾಖೆಯ ಸಭಾಂಗಣದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ SCSP ಮತ್ತು TSP ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆ ವಹಿಸಿದ ವಿಶ್ವನಾಥ್ ಒಸ್ಮಾನಿ ಅವರು ತಾಲೂಕಿನ ವಿವಿಧ ಇಲಾಖೆಗಳ ಪ್ರಗತಿಯ ಬಗ್ಗೆ ವಿಚಾರಿಸಲಾಯಿತು. ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರು ಬಿತ್ತನೆ ಬೀಜಗಳ ವಿತರಣೆಗೆ ಪ್ರಸ್ತುತ ವರ್ಷದ ಎಸ್ಸಿ ವರ್ಗದ ಜನಾಂಗದವರಿಗೆ 2 ಲಕ್ಷ ಮತ್ತು ಎಸ್ಟಿ ವರ್ಗದವರಿಗೆ 1 ಲಕ್ಷ ಬಿಡುಗಡೆಯಾಗಿದ್ದು, 4370 ಎಸ್ಸಿ ಫಲಾನುಭವಿಗಳು ಹಾಗೂ ಎಸ್ಟಿ 2070 ಫಲಾನುಭವಿಗಳಿಗೆ ಆಗಸ್ಟ್ 31ರೊಳಗೆ ಬೀಜ ವಿತರಣೆ ಮಾಡಲಾಗುವುದಂತ ತಿಳಿಸಿದರು. ತೋಟಗಾರಿಕೆ ಇಲಾಖೆ ಡಬ್ಬಪ್ ಯೋಜನೆಯಡಿ ಬರದೂರು, ಡೋಣಿ, ಡಂಬಳ ಗ್ರಾಮದವರಿಗೆ ಹನಿ ನೀರಾವರಿಗೆ 35% ಸಹಾಯಧನ ವಿತರಿಸಲಾಯಿತಂತ ತಿಳಿಸಿದರು. ಲೋಕೋಪಯೋಗಿ ಇಲಾಖೆ ಎರಡು ಕಾಮಗಾರಿಗಳು 2 ತಿಂಗಳೊಳಗೆ ಪೂರ್ಣಗೊಳಿಸುವಂತೆ ಸಭೆಯ ಅಧ್ಯಕ್ಷ ವಿಶ್ವನಾಥ್ ಎಸ್ಮನಿ ಅವರು ತಿಳಿಸಿದರು. ಮೀನುಗಾರಿಕೆ ಇಲಾಖೆ SC ST ಅರ್ಹ ಫಲಾನುಭವಿಗಳಿಗೆ ಮೀನಿನ ಬಲೆ ಮತ್ತು ಬುಟ್ಟಿಗಾಗಿ ಆನ್ಲೈನ್ ಅರ್ಜಿ ಕರೆಯಲಾಗಿದ್ದು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 30-9-2024 ಆಗಿದೆ. ಅರ್ಹ ಫಲಾನುಭವಿಗಳಿಗೆ ಅರ್ಜಿ ಸಲ್ಲಿಸಲು ತಿಳಿಸಿದರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಬಿಡುಗಡೆಯಾಗಿರುವ ಅನುದಾನವನ್ನ ಜನಾಂಗದವರಿಗೆ ಸೌಲಭ್ಯನ ಕಲ್ಪಿಸಬೇಕಂತ ಮಾರ್ಗಸೂಚಿಯಲ್ಲಿ ತೋರಿಸಿದರು. ಹಾಗೂ ನಂತರ ಮಾತನಾಡಿ, ಸೆಪ್ಟೆಂಬರ್ 15ರಂದು ವಿಶ್ವ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಮಾನವ ಸರಪಳಿ ನಿರ್ಮಾಣ ಕುರಿತು ಹಾಗೂ ತಮ್ಮ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಸಿಬ್ಬಂದಿಗಳಿಗೆ ಕಡ್ಡಾಯವಾಗಿ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಿಳಿಸಿದರು. Arjun Hosmani, NKST 4 news bureau, Mundargi.